ಆ್ಯಂಡ್ ಇವತ್ತು ಫಂಕ್ಷನ್ಗೆ ನಾನು ಈ ಮೈಸೂರು ಸಿಲ್ಕ್ ಸ್ಯಾರಿನ ಉಟ್ಕೋತಾ ಇದ್ದೀನಿ. ಆ್ಯಂಡ್ ತುಂಬ ಬ್ಲೌಸಸ್ನ ನಾನು ಆ್ಯಕ್ಚುಲಿ ಆ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅವ್ರದ್ದು. ಇದೊಂದು ಹಾಕ್ತಾ ಇದ್ದೀನಿ. ಆ್ಯಂಡ್ ನನ್ನ ಫೈನಲ್ ಲುಕ್, ಬಿಂದಿ ಒಂದು ಇಡಬೇಕು ಆ್ಯಂಡ್ ನೆಕ್ಲೆಸ್ ಒಂದು ಹಾಕ್. ನನ್ನ ಮೇನ್ ಇಂಟೆನ್ಷನ್ ಈ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಕ್ಯಾಮ್ರಾ ಶೂಟ್ ಮಾಡ್ತಿದ್ದೆ.
11 ದಿವಸ ಆಯಿತು.
16 years of friendship, ಇನ್ನೂ ಮದುವೆ ಆಗಿಲ್ಲ.
ಆಗಿಲ್ಲ, ನಮ್ಮ ಅಕ್ಕ ಆಗಿ ಹೆಣ್ ಕೊಡ್ಸಿಲ್ಲ. ನಮ್ಮ
ಬರೀ ಹುಡುಗಿ ಬೇಕೀಗ ಅಷ್ಟೇ.
ಅಷ್ಟು ಬರ್ಗೆಟ್ಟಿಲ್ಲ.
ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another video. ನನ್ನ ಹೆಸರು ದಿವ್ಯಾ, ನಾನು ಬೆಂಗಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಈಗ ಶುರು ಮಾಡೋಣ. ಸೊ ಎಸ್, ಇದು ಭಾನುವಾರದ vlog, Sunday vlog. In fact ಬೆಳಗ್ಗೆಯಿಂದ ಶೂಟ್ ಮಾಡೋಣ ಅಂದ್ಕೊಂಡೆ, ಬಟ್ ಬೆಳಗ್ಗೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗಬೇಕಿತ್ತು. ಆ್ಯಂಡ್ ಅದಾದಮೇಲೆ ಹೇರ್ ಕಟ್ ಮಾಡ್ಸೋಣ ಅಂತ ಹೋದೆ. ಆ್ಯಂಡ್ ತುಂಬ ದಿನ ಆದಮೇಲೆ ಹೇರ್ ಕಟ್ ಮಾಡಿಸಿದ್ದೀನಿ. ಆ್ಯಂಡ್ ಸ್ವಲ್ಪ ಶಾರ್ಟ್ ಆಗಿದೆ. ನನ್ನ ಕೂದಲು ಸಿಕ್ಕಾಬಟ್ಟೆ ಸಣ್ಣ ಆಗಿತ್ತು. ಆ್ಯಂಡ್ I think ಎಂಡ್ಸಲ್ಲೆಲ್ಲ ಸಿಕ್ಕಾಬಟ್ಟೆ ಬ್ರೇಕ್ಔಟ್ಸ್ ಇತ್ತು. ಆ್ಯಂಡ್ ತುಂಬ ಡ್ರೈ ಕೂಡ ಆಗಿತ್ತು ಮೆಹಂದಿ ಯೂಸ್ ಮಾಡೋದ್ರಿಂದ. ಸೊ I thought ಸ್ವಲ್ಪ ಶಾರ್ಟೇ ಮಾಡ್ಸೋಣ ಅಂತ ಹೇಳಿ. ಬಟ್ ಇನ್ಫ್ಯಾಕ್ಟ್ ಅವ್ರಿಗೆ ಹೇಳಿದೆ ಲೆಂತ್ ತುಂಬ ಶಾರ್ಟ್ ಮಾಡಬೇಡಿ ಅಂತ, ಬಟ್ ಸ್ಟಿಲ್ ಸಿಕ್ಕಾಪಟ್ಟೆ ಶಾರ್ಟ್ ಆಗಿದೆ. But it's still okay for a change ಅಲ್ಲ. ಆ್ಯಂಡ್ ಸೊ ಹೇರ್ ಕಟ್ನೆಲ್ಲ ಮುಗಿಸಿ, ಡ್ರೈವಿಂಗ್ ಕ್ಲಾಸ್ನ ಮುಗಿಸಿ, ಅದಾದಮೇಲೆ ಈಗ ಸದ್ಯಕ್ಕೆ ಒಂದು ಫಂಕ್ಷನ್ಗೆ ಅಂತ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ರೂಮ್ ಕ್ಲೀನ್ ಮಾಡೋದು ಕೂಡ ಇತ್ತು. ಸೊ ಪೂರ್ತಿ ರೂಮ್ನ ಇವತ್ತು ಕ್ಲೀನ್ ಕೂಡ ಮಾಡಿದ್ದೀವಿ. ಆ್ಯಂಡ್ ಸ್ಪೆಷಲಿ ನನಗೆ ಪ್ರಾಡಕ್ಟ್ಸ್ ಎಲ್ಲ ಜಾಸ್ತಿ ಬರೋದ್ರಿಂದ I think ಎಲ್ಲ ಪ್ರಾಡಕ್ಟ್ಸ್ ಅಲ್ಲಿ ಇಲ್ಲಿ ಇಡ್ತಾ ಇರ್ತೀನಿ. ಆ್ಯಂಡ್ ತುಂಬ ಪ್ಯಾಕೇಜಿಂಗ್ ಕವರ್ಸ್ ಎಲ್ಲ ಇರುತ್ತೆ, ಹಾಗಾಗಿ ರೂಮ್ ಯಾವಾಗಲೂ ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಆ್ಯಂಡ್ ಪೂರ್ತಿ ಬೆಡ್ನ ಕೂಡ ವ್ಯಾಕ್ಯೂಮ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೆಂದರೆ I have severe dust allergy, ಅಂದರೆ ನನಗೆ ನೆಕ್ಸ್ಟ್ ಲೆವೆಲ್ ಡಸ್ಟ್ ಅಲರ್ಜಿ ಇದೆ. And in fact I think probably next month ಇದೇ ಡಸ್ಟ್ ಅಲರ್ಜಿ ಇಶ್ಯೂಸಿಂದ ನನಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಕೂಡ ಇದೆ. ಹಾಗಾಗಿ ಒಂದು 10 ಡೇಸ್ಗೆ ಡಿಟಾಕ್ಸ್ ಸೆಂಟರ್ಗೆ ಹೋಗೋಣ ಅಂತ ಕೂಡ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದರದ್ದು ಕೂಡ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಆಗಿದೆ. I think dates ಕೂಡ ಫೈನಲೈಸ್ ಆಗಿದೆ. ಪ್ರಾಬ್ಲಿ ಜಾನ್ 9th ನಾನು ಹೋಗ್ತಾ ಇದ್ದೀನಿ ಅನ್ಸುತ್ತೆ. So yes, I am looking forward for it. And so yes, specially bed clean ಮಾಡೋದಕ್ಕೆ ಹಾಗೆ ಸೋಫಾಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ನಾನು ಈ ವ್ಯಾಕ್ಯೂಮ್ ಕ್ಲೀನರ್ನ ತರಿಸ್ತೀನಿ. I think ಆಚೆಗಡೆಯಿಂದ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಸೊ ಅವ್ರ ವಾಯ್ಸ್ ಕೂಡ ಕೇಳಿಸ್ತಾ ಇರ್ಬೋದು. ಆ್ಯಂಡ್ ಈ ಪ್ರಾಡಕ್ಟ್ ಯಾವ ಥರ ವರ್ಕ್ ಆಗುತ್ತೆ ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ರಿವ್ಯೂನ ಕೂಡ ನಾನು ಇದೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇದ್ರ ಜೊತೆಗೆ ಇವತ್ತು ಸದ್ಯಕ್ಕೆ ನನ್ನ ಫ್ರೆಂಡ್ ಮಗುದು ನೇಮಿಂಗ್ ಸೆರೆಮನಿ ಕೂಡ ಇದೆ. ಸೊ ಆ ಫಂಕ್ಷನು ಕೂಡ ರೆಡಿ ಆಗಬೇಕು. So let's go. And ಆದರೆ ನನ್ನ ಫ್ರೆಂಡ್ಸ್ ಜೊತೆ ಕೂಡ ಇವತ್ತು ಸ್ವಲ್ಪ ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. And I'm sure everybody is very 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 camera conscious. So camera ಮುಂದೆ ಅವ್ರು ಏನು ಮಾತಾಡಲ್ಲ, ಬಟ್ let me try. ಅಕಸ್ಮಾತ್ ಅವ್ರು ಕಂಫರ್ಟಬಲ್ ಆಗಿದ್ರೆ ಅದನ್ನು ಕೂಡ ಶೂಟ್ ಮಾಡ್ತೀನಿ. ಆ್ಯಂಡ್ ರೆಡಿ ಆಗೋದು ಕೂಡ ಇದೆ, ಬಟ್ ಅಷ್ಟರಲ್ಲಿ ನೀವು ಬೇಗ ಹೋಗಿ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊಂಬನ್ನಿ. ಆ್ಯಂಡ್ ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಪ್ರಾಡಕ್ಟ್ ಹೆಸರು Agaro Grand Vacuum Cleaner. And ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಎಷ್ಟು ಸಲ ಕ್ಲೀನ್ ಮಾಡ್ಕೋತಾ ಇದ್ರು ಅವಾಗವಾಗ ಅಲರ್ಜಿ ಆಗ್ತಾನೆ ಇರುತ್ತೆ. ಆ್ಯಂಡ್ ಸ್ಪೆಷಲಿ ಬೆಡ್ ಮತ್ತು ಸೋಫಾಸ್ನ ಕ್ಲೀನ್ ಮಾಡೋದಕ್ಕೆ ನಾನು ಈ ವ್ಯಾಕ್ಯೂಮ್ ಕ್ಲೀನರ್ನ ತರಿಸಿದ್ದೆ.
ಇದನ್ನ ಯಾವ ರೀತಿ ಬಳಸ್ಬೋದು, ಹಾಗೆ ಇದ್ರಲ್ಲಿ ಏನೇನಿದೆ ಅನ್ನೋ ಎಲ್ಲ ಡೀಟೇಲ್ಸ್ನ ಕೂಡ ಈ ವ್ಲಾಗಲ್ಲಿ ತಿಳಿಸ್ತೀನಿ. Vaccum cleaner ಮೇಲೆ ಎರಡು ಬಟನ್ ಕೂಡ ಇದೆ. ಮೊದಲನೇದು ಪವರ್ ಬಟನ್, ಕೆಳಗಡೆ ಒಂದು ಆರೋ ಬಟನ್ ತರ ಇದೆ. ಅದನ್ನ ಪ್ರೆಸ್ ಮಾಡ್ಕೊಂಡ್ರೆ ಕೆಳಗಡೆ ಇರುವಂತ ಅಟ್ಯಾಚ್ಮೆಂಟ್ ಅಥವಾ ಈ ಡಸ್ಟ್ ಟ್ಯಾಂಕ್ನ ನಾವು ರಿಮೂವ್ ಮಾಡ್ಕೋಬಹುದು. ಈ ಡಸ್ಟ್ ಟ್ಯಾಂಕ್ನ ತುಂಬಾ ಈಸಿಯಾಗಿ ಓಪನ್ ಮಾಡ್ಕೋಬಹುದು. ಅಂಡ್ ಮೇಲ್ಗಡೆ ನೀವು ನೋಡಿದ್ರೆ ಲಾಕ್ ಮತ್ತೆ ಅನ್ಲಾಕ್ ಅನ್ನೋ ಈ ಸಿಂಬಲ್ಸ್ ಗಳಿದೆ. ಹಾಗೆ ಕೆಳಗಡೆ ಒಂದು ಡಾಟ್ ಕೂಡ ಇದೆ. ಆ ಡಾಟ್ನ ನೀವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಅನ್ಲಾಕ್ ಹಾಗೆ ಲಾಕ್ ಮಾಡ್ಕೋಬಹುದು. ಅನ್ಲಾಕ್ ಹತ್ರ ಎರಡು ಡಾಟ್ಸ್ನ ಕನೆಕ್ಟ್ ಮಾಡಿ ಅಟ್ಯಾಚ್ಮೆಂಟ್ನ ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು. ಹಾಗೆ ಒಳಗಡೆ ಇರುವಂಥ ಅಟ್ಯಾಚ್ಮೆಂಟ್ಸ್ನ ಕೂಡ ನಾವು ರಿಮೂವ್ ಮಾಡ್ಬೋದು. ಮೇಲ್ಗಡೆ ಮೊದಲು ರಿಮೂವ್ ಮಾಡಿದಂಥ ಅಟ್ಯಾಚ್ಮೆಂಟ್ ಹೆಸರು ಹೆಪಾ ಫಿಲ್ಟರ್ ಅಂತ. ಸೊ ಎಲ್ಲ ಅಟ್ಯಾಚ್ಮೆಂಟ್ಸ್ನ ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು. ಆ್ಯಂಡ್ ವಾಪಸ್ ನಾವು ಅಟ್ಯಾಚ್ಮೆಂಟ್ಸ್ನ ಕೂಡ ಹಾಕೋಬಹುದು. ಮೊದಲಿಗೆ ನಾನು ಇಲ್ಲಿ ಏನು ಹಾಕ್ತಾ ಇದ್ದೀನಿ, ಅದರಲ್ಲಿ ಸೈಡಲ್ಲಿ ಎರಡು ಹುಕ್ ಥರ ಇರುತ್ತೆ. ಸೊ ಅದನ್ನು ನೀಟಾಗಿ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅದ್ರ ಮೇಲೆ ನಾವು ಹೆಪಾ ಫಿಲ್ಟರ್ನ ಕೂಡ ಹಾಕಿ ಕ್ಯಾಪ್ನ ಆಸ್ ಯೂಶುವಲ್ ಕ್ಲೋಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಈ ಲಿಡ್ನ ಕ್ಲೋಸ್ ಮಾಡೋದಕ್ಕೆ ಆಗಲೇ ಹೇಳ್ದಂಗೆ ಅಲ್ಲಿರುವಂಥ ಈ ಲಾಕ್ ಮತ್ತು ಅನ್ಲಾಕ್ ಬಟನ್ನ ನೀವು ಡಾಟ್ಸ್ ಕಡೆಗೆ ಸೆಟ್ ಮಾಡಬೇಕಾಗುತ್ತೆ. ಸೊ ನಾನೀಗ ಲಾಕ್ ಮಾಡ್ತಿರೋದ್ರಿಂದ ಎರಡು ಡಾಟ್ನು ನಾನು ಲಾಕ್ ಇರುವಂಥ ಆಪ್ಷನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಡಸ್ಟ್ ಟ್ಯಾಂಕ್ನ ನಾನು ವ್ಯಾಕ್ಯೂಮ್ ಕ್ಲೀನರ್ಗೆ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ Vaccum cleaner ಎರಡು ಸೈಡಲ್ಲೂ ಈ ಥರದ ವೆಂಟ್ಗಳನ್ನ ಕೂಡ ಕೊಟ್ಟಿರ್ತಾರೆ. ಹಾಗೆ ಬೆಟರ್ ವಿಸಿಬಿಲಿಟಿಗೆ ಎದುರುಗಡೆ ನಮಗೆ, ಅಂದರೆ ಮುಂದೆಗಡೆ ಪಾರ್ಟಲ್ಲಿ ನಮಗೆ LED light ಕೂಡ ಅವೈಲೇಬಲ್ ಇದೆ. ಇದರಲ್ಲಿ ನಮಗೆ ಅಲ್ಟ್ರಾ ವೈಲೆಟ್ ಸ್ಟೆರಿಲೈಸೇಷನ್ ಕೂಡ ಇದೆ. ಇಲ್ಲಿ ಏನು ಲ್ಯಾಂಪ್ಸ್ಗಳು ಕಾಣಿಸ್ತಾ ಇದೆ, this disinfects up to 99% of bed mites ಆಗಿರ್ಬೋದು, ಮೈಸಸ್ ಆಗಿರ್ಬೋದು, ಇಲ್ಲ ಬೇರೆ ಥರದ ವೈರಸಸ್ ಆನ್ the ಬೆಡ್ನ ಕೂಡ ಆಗುತ್ತೆ. And I think this was the best part for me, ಯಾಕೆಂದರೆ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ I think this was very very useful for me. ಇದ್ರ ಜೊತೆಗೆ ಮತ್ತೊಂದು ಆಪ್ಷನ್ ಈ ವೈಬ್ರೇಟ್ ಅನ್ನೋ ಆಪ್ಷನ್ ಕೂಡ ಇದೆ. ಸೊ ಈ ಬಟನ್ ನಾವು ಪ್ರೆಸ್ ಮಾಡೋದ್ರಿಂದ on and off of vibration button use ಮಾಡ್ಕೋಬಹುದು. ಇದರಿಂದ ಬ್ಯಾಕ್ ಸೈಡ್ ಇರುವಂತ ಈ ಪ್ಯಾಡ್ ಏನಿದೆ, ಸೊ ಇದು ವೈಬ್ರೇಟ್ ಆಗುತ್ತೆ ಅಂಡ್ ಕ್ಲೀನಿಂಗ್ ಅಲ್ಲಿ ತುಂಬಾನೇ ಯೂಸ್ಫುಲ್ ಕೂಡ ಅನ್ಬೋದು. ಹಾಗೆ ಇದ್ರ ಜೊತೆಗೆ ಇದರಲ್ಲಿ 3 ವೀಲ್ಸ್ ನ ಕೂಡ ಕೊಟ್ಟಿದ್ದಾರೆ. So this is also very very useful, specially ನಾವು ಬೆಡ್ ನ ಕ್ಲೀನ್ ಮಾಡ್ಬೇಕಾದ್ರೆ. Vaccum cleaner handle hold ಮಾಡೋದಕ್ಕೆ ತುಂಬಾ ಚೆನ್ನಾಗಿರುವಂತ ಗ್ರಿಪ್ ನ ಕೂಡ ಕೊಡುತ್ತೆ. ಹಾಗೆ ಇದನ್ನ ತುಂಬಾ ಸ್ಲೋ ಆಗಿ ಕೂಡ ನಾವು ಬೆಡ್ ಅಲ್ಲಿ ಯೂಸ್ ಮಾಡಬೇಕಾಗುತ್ತೆ. ನಾನು ಇದು ಯಾವ ರೀತಿ ತೋರಿಸ್ತಾ ಇದೀನೋ ಆ ರೀತಿ ನಾವು ಸ್ಲೋ ಮೂವ್ಮೆಂಟ್ಸ್ ನಲ್ಲಿ ಇದನ್ನ ಯೂಸ್ ಮಾಡಬೇಕು. ನಮ್ಮ ಮನೆಯಲ್ಲಿ ಸ್ಮಯ ಇರೋದ್ರಿಂದ I think sofa ಮೇಲೆ, ಬೆಡ್ ಮೇಲೆ ಅವಾಗವಾಗ ಏನಾದರೂ ಚೆಲ್ತಾನೆ ಇರ್ತಾರೆ. ಆ್ಯಂಡ್ ಈ ರೀತಿ ಚಿಕ್ಕ ಚಿಕ್ಕ ಡಸ್ಟ್ ಅಥವಾ ಏನಾದರೂ ಬೆಡ್ ಮೇಲೆ ಚೆಲ್ಲಿದ್ರೆ ಅದನ್ನು ಕ್ಲೀನ್ ಮಾಡೋಕೆ ಕೂಡ ತುಂಬಾ ಕನ್ವೀನಿಯೆಂಟ್ ಆಗಿದೆ. ಸ್ಪೆಷಲಿ ಈ ಥರದ ಡ್ರೈ ವೇಸ್ಟ್ಗಳನ್ನ ಇದು ತುಂಬ ನೀಟಾಗಿ ವ್ಯಾಕ್ಯೂಮ್ ಮಾಡುತ್ತೆ. ಬೆಡ್ನ ಕ್ಲೀನ್ ಮಾಡೋದ್ರ ಜೊತೆಗೆ ನಾವು ನಮ್ಮ ಪಿಲ್ಲೋಸ್ನ ಕೂಡ ಇದ್ರಲ್ಲಿ ಕ್ಲೀನ್ ಮಾಡ್ಕೋಬಹುದು. ಆ್ಯಂಡ್ I think specially ನನ್ನಂಥವ್ರು, ಅಂದರೆ ಡಸ್ಟ್ ಅಲರ್ಜಿ ಅಂತ ಇರೋರ್ಗಂತೂ I think ಈ ಥರದ cleaning is very very required. ಹಾಗೆ ನಾವು ಇದನ್ನ ಡೈರೆಕ್ಟ್ ಆಗಿ ನಮ್ಮ ಮ್ಯಾಟ್ರಸಸ್ನ ಮೇಲೆ ಕೂಡ ಯೂಸ್ ಮಾಡ್ಕೋಬಹುದು. ಮೂವ್ಮೆಂಟ್ಸ್ನ ತುಂಬ ಸ್ಲೋ ಆಗಿ ಮಾಡಿ ಅಷ್ಟೇ. ಇದ್ರ ಜೊತೆಗೆ ಆಗ್ಲೇ ಹೇಳ್ದಂಗೆ ಸೋಫಾಸ್ನ ಕೂಡ ನಾವು ಇದ್ರಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ. ಇದ್ರ ಜೊತೆಗೆ ಬೆಸ್ಟ್ ಪಾರ್ಟ್ ಅಂದ್ರೆ ತುಂಬಾ ಉದ್ದ ಇರುವಂತ ಪವರ್ ಪ್ಲಗ್ ನ ಕೊಟ್ಟಿದ್ದಾರೆ. ಸೊ ನಾವು ಎಲ್ಲಾ ಕಡೆ ಅಂದ್ರೆ ದೊಡ್ಡ ದೊಡ್ಡ ಬೆಡ್ಸ್ ನ ಕ್ಲೀನ್ ಮಾಡಕ್ ಕೂಡ ಯೂಸ್ ಮಾಡ್ಕೋಬಹುದು. ಅಂಡ್ ನಾನೀಗ ಸದ್ಯಕ್ಕೆ ಫಿಲ್ಟರ್ ಅಂದ್ರೆ ಡಸ್ಟ್ ಟ್ಯಾಂಕ್ ನ ರಿಮೂವ್ ಮಾಡಿ ತೋರಿಸ್ತಾ ಇದೀನಿ ಯಾವ ರೀತಿ ಇದರಲ್ಲಿ ಡಸ್ಟ್ ಅಕ್ಯುಮುಲೇಟ್ ಆಗಿದೆ ಅಂತ. ಮೇಲ್ಗಡೆ ಇರುವಂತ ಹೆಪಾ ಫಿಲ್ಟರ್ ನ ಮೊದಲು ರಿಮೂವ್ ಮಾಡಿದೆ. ಅದಾದ್ಮೇಲೆ ನೀವು ನೋಡ್ಬೋದು ತುಂಬಾನೇ ಡಸ್ಟ್ ಅಕ್ಯುಮುಲೇಟ್ ಆಗಿದೆ. ಹಾಗೆ ಈ ಫಿಲ್ಟರ್ಸ್ ನ ಕೂಡ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮೊದಲು ನಾನು ಡಸ್ಟ್ ಟ್ಯಾಂಕ್ ಅಲ್ಲಿ ಇರುವಂತ ಈ ಧೂಳು ಏನಿದೆ ಅದನ್ನ ರಿಮೂವ್ ಮಾಡ್ಕೋತಾ ಇದೀನಿ. ಅದಾದ್ಮೇಲೆ ನಾವು ಈ ಡಸ್ಟ್ ಟ್ಯಾಂಕ್ ನ ಮತ್ತೆ ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇರುವಂತ ಅಟ್ಯಾಚ್ಮೆಂಟ್ ಎರಡನ್ನೂ ನಾವು ಬಟ್ಟೆನಲ್ಲಿ ಅಥವಾ ಒದ್ದೆ ಬಟ್ಟೆನಲ್ಲಿ ಅಥವಾ ನೀರಲ್ಲಿ ಕೂಡ ನಾವು ಇದನ್ನ ವಾಶ್ ಮಾಡ್ಕೋಬಹುದು. ಹೆಪಾ ಫಿಲ್ಟರ್ನ ನಾವು ಒಂದು ಬ್ರಷ್ ನಲ್ಲಿ ಯೂಸ್ ಮಾಡ್ಕೊಂಡು ಅಥವಾ ಯಾವ್ದಾದ್ರು ಒಂದು ಬಟ್ಟೆ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗತ್ತೆ.
ಹೆಪಾ ಫಿಲ್ಟರ್ನ ಆದಷ್ಟು ನಾವು ಈ ಥರ ಬಟ್ಟೆ ಅಥವಾ ಯಾವ್ದಾದ್ರು ಬ್ರಷ್ ಮೂಲಕ ಕ್ಲೀನ್ ಮಾಡಬೇಕಾಗುತ್ತೆ. ಆದರೆ ಒಕೇಶ್ನಲಿ 2ರಿಂದ 3 ಸಲ ಇದನ್ನ ನಾವು ನೀರಲ್ಲಿ ಕೂಡ ಕ್ಲೀನ್ ಮಾಡ್ಬೋದು. ಬಟ್ ಅದಾದಮೇಲೆ ನಾವು ಈ ಹೆಪಾ ಫಿಲ್ಟರ್ನ ರೀಪ್ಲೇಸ್ ಮಾಡಬೇಕಾಗುತ್ತೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ಎಲ್ಲ ಅಟ್ಯಾಚ್ಮೆಂಟ್ಸ್ ನಾವು ಕ್ಲೀನ್ ಮಾಡಿದ್ಮೇಲೆ ವಾಪಸ್ ಅದೇ ಥರ ಅಟ್ಯಾಚ್ ಮಾಡ್ಕೋಬೋದು. I think ತುಂಬ ಕನ್ವೀನಿಯಂಟ್ ಆಗಿದೆ ಯೂಸ್ ಮಾಡೋದಕ್ಕೆ. ನನಗಂತೂ ಸಿಕ್ಕಾಬಟ್ಟೆ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಮರಿದೆ ಚೆಕ್ ಮಾಡಿ. Welcome back, guys, and I'm sure ನಾನು ಇವತ್ತು ತೋರಿಸಿದಂಥ ಪ್ರಾಡಕ್ಟ್ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. And let's get back to the vlog. ಆಗಲೇ ಹೇಳ್ದಂಗೆ ಬೇಗ ಬೇಗ ರೆಡಿ ಆಗಬೇಕು, ಯಾಕೆಂದರೆ 12 ಗಂಟೆಗೆ ಹೊರಡಬೇಕಿತ್ತು. ಬಟ್ ಈಗಾಗಲೇ ಆಲ್ಮೋಸ್ಟ್ 12:15 ಆಗೋಗಿದೆ. ಸೊ ಸ್ವಲ್ಪ ಲೇಟ್ ಕೂಡ ಆಗಿದ್ದೀನಿ. ಆ್ಯಂಡ್ ಇವತ್ತು ಫಂಕ್ಷನ್ಗೆ ನಾನು ಈ ಮೈಸೂರು ಸಿಲ್ಕ್ ಸ್ಯಾರಿನ ಉಟ್ಕೋತಾ ಇದ್ದೀನಿ. ಆ್ಯಂಡ್ I think ನನ್ನ ಎಲ್ಲ ಮೈಸೂರು ಸ್ಯಾರಿ ಕಲೆಕ್ಷನ್ ವಿಡಿಯೋನ ನಾನು ಈಗಾಗಲೇ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಆ ವಿಡಿಯೋ ಕೂಡ ನೋಡ್ಬೋದು. ನನ್ನ ಹತ್ರ ಯಾವ್ಯಾವ ಸೀರೆಗಳಿದೆ, ಯಾವ್ಯಾವ ಕಲರ್ ಕಾಂಬಿನೇಷನ್ಸ್ ಇದೆ, I think ಎಲ್ಲ ಡೀಟೇಲ್ಸ್ ಕೂಡ ಅದರಲ್ಲಿದೆ. ಆ್ಯಂಡ್ ನನಗೆ ಸ್ಪೆಷಲಿ ಸೀರೆಗಳಲ್ಲಿ I think I love Mysore silk, ಯಾಕೆಂದರೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಕ್ಯಾರಿ ಮಾಡೋದಕ್ಕೆ. ಆ್ಯಂಡ್ ನನಗೆ ಇನ್ಫ್ಯಾಕ್ಟ್ ಅದು ಸೀರೆ ಉಟ್ಟಂಗೂ ಒಂದ್ಸಲ ರೇಷ್ಮೆ ಸೀರೆ ಎಲ್ಲ ಸಿಕ್ಕಾಪಟ್ಟೆ ಹೆವಿ ಹೆವಿ ಅನ್ಸುತ್ತೆ, but Mysore silk is definitely my favourite. So ಈ ಸೀರೆನ ಹಾಕೋತಾ ಇದ್ದೀನಿ, which is green colour. And ಇದಕ್ಕೆ ಬ್ಲೌಸ್ ಬಂದು, I think ಅದಕ್ಕೆ ಬ್ಲೌಸ್ ಇಲ್ಲ ನನ್ನ ಹತ್ರ ಸದ್ಯಕ್ಕೆ. I had a golden blouse, but ಆದರೆ ಅದು ಸಿಗ್ತಾ ಇಲ್ಲ. ಸೊ ಅದ್ರ ಬದಲು ನಾನು ಈ ಗ್ರೀನ್ ಬ್ಲೌಸ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನಾನು I think ಜೈನಗರಲ್ಲಿ, this is a readymade blouse actually. So ಜೈನಗರಲ್ಲಿ ಒಂದು, I think the shop name, yeah, Vinayak Stores ಅಂತ, ಕರೆಕ್ಟ್. ಸೊ ವಿನಾಯಕ್ ಸ್ಟೋರ್ಸಲ್ಲಿ ನಾನು ಈ ಬ್ಲೌಸ್ನ ತೊಗೊಂಡಿದ್ದು. ಆ್ಯಂಡ್ ತುಂಬ ಬ್ಲೌಸಸ್ನ ನಾನು ಆ್ಯಕ್ಚುಲಿ ಆ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಅವ್ರದ್ದು ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ I think material ತುಂಬಾ ಚೆನ್ನಾಗಿರುವಂಥ ಮೆಟೀರಿಯಲ್ಸ್ನ ಕೂಡ ಯೂಸ್ ಮಾಡ್ತಾರೆ. ನನ್ನ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಪೂರ್ತಿ ಓವರ್ ಆಲ್ ಮೆಟೀರಿಯಲ್ ಎಲ್ಲನೂ ಚೆನ್ನಾಗಿರೋದ್ರಿಂದ most of the times readymade ಬ್ಲೌಸಸ್ಗೆ ನಾನು ಅಲ್ಲಿಂದನೇ ಪಿಕ್ ಮಾಡೋದು. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ರೆಡಿಮೇಡ್ ಬ್ಲೌಸಸ್ ಅಲ್ಲಿ, ಅಂದರೆ ಬೇರೆ ಕಡೆಗೆ ಕಂಪೇರ್ ಮಾಡಿದಾಗ, ಬಟ್ ಅವ್ರ quality is really good. So I think ಅದೊಂದೇ ರೀಸನಿಂದ ನಾನು ಸಾಕಷ್ಟು ಬಾರಿ ಅಲ್ಲೇ ವಾಪಸ್ ಹೋಗಿ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ತಾ, I mean ಬ್ಲೌಸಸ್ನ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ಇದಕ್ಕೆ I think ನಾನು 2,500 ಅಥವಾ 3,000ದ ಒಳಗಡೆ ಪೇ ಮಾಡಿದ್ದೀನಿ. ಆ್ಯಂಡ್ ಇದೊಂಥರ ಸ್ಯಾಟಿನ್ ಮೆಟೀರಿಯಲ್ ಥರನೂ ಇದೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಆ್ಯಕ್ಚುಲಿ. ಆ್ಯಂಡ್ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಸ್ಪೆಷಲಿ ಇದನ್ನ ಈಗಾಗಲೇ ಒಂದ್ಸಲಿ ಹಾಕಿದ್ದೀನಿ. I think ನನ್ನ ಆಫೀಸಲ್ಲಿ ಓನಮ್ ಈವೆಂಟ್ ಏನೋ ಇದ್ದಾಗ ಈ ಬ್ಲೌಸ್ನ ಪೇರ್ ಮಾಡಿದ್ದೆ. ಆ್ಯಂಡ್ ಸದ್ಯಕ್ಕೆ ಇವತ್ತು ಈ ಸ್ಯಾರಿ ಕೂಡ ಇದೇ ಬ್ಲೌಸ್ನ ಪೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಬೇರೆ ಬ್ಲೌಸ್ ಎಲ್ಲಿಟ್ಟಿದ್ದೀನಿ, ನಾನು ವಾರ್ಡ್ರೋಬ್ ಆರ್ಗನೈಸ್ ಮಾಡ್ಬೇಕು. I think ಅಲ್ಲಿ ತನಕ ಯಾವ ಬಟ್ಟೆಗಳು ಬೇಕಾದ ಟೈಮ್ಗೆ ಕರೆಕ್ಟಾಗಿ ಸಿಗೋದೇ ಇಲ್ಲ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಸಿಂಪಲ್ ಆಗಿರುವಂಥ ಜ್ಯುವೆಲ್ರೀಸ್ನ ಪೇರ್ ಮಾಡ್ತಾ ಇದ್ದೀನಿ ಇವತ್ತು. ನೆಕ್ಗೆ ನಾನು ಈ ಥರದ್ದು ಒಂದು ನೆಕ್ಲೆಸ್ನ ಹಾಕ್ತಾ ಇದ್ದೀನಿ. It is, ಇದು ಯಾವ ಸ್ಟೋನ್ ಹೇಳ್ತಾರೆ ನಂಗೆ ಅಷ್ಟು ಐಡಿಯಾ ಇಲ್ಲ. ತುಂಬ ಹಳೆಯ ಜ್ಯುವೆಲ್ರಿ ಇದು. ಆ್ಯಂಡ್ ನಂಗೆ ಜಾಸ್ತಿ ಜ್ಯುವೆಲ್ರಿ ಇವತ್ತು ಹಾಕೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಸಿಂಪಲ್ ಆಗಿ ಇದೊಂದು ಹಾಕ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಇಯರಿಂಗ್ಸ್ಗೆ ನಾನು ಈ ನನ್ನ ಇಯರಿಂಗ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. And this is one of my favourite earrings. I think ಸಾಕಷ್ಟು ಬಾರಿ ಇಯರಿಂಗ್ಸ್ನ ಯೂಸ್ ಮಾಡ್ತಾ ಇರ್ತೀನಿ. So these are the earrings. And ಕತ್ತಿಗೆ ಈ ನೆಕ್ಲೆಸ್ನ ಹಾಕ್ತಾ ಇದ್ದೀನಿ. Minimal, minimal, minimal. I think <laughs> ತುಂಬ ಮಿನಿಮಲ್ ಆಗಿ ಇಟ್ಟಿದ್ದೀನಿ. ಆ್ಯಂಡ್ ಬೇಗ ಬೇಗ ಮೇಕಪ್ನ ಶುರು ಮಾಡೋಣ. ಆ್ಯಂಡ್ ಮೇಕಪ್ ಆದಮೇಲೆ ಜ್ಯುವೆಲ್ರಿ, ಸ್ಯಾರಿ ಎಲ್ಲ ಹಾಕಿದ್ಮೇಲೆ ಪೂರ್ತಿ ಔಟ್ಫಿಟ್ ಯಾವ ಥರ ಕಾಣ್ತಾ ಇದೆ ಅಂತ ತೋರಿಸ್ತೀನಿ. So let's start the makeup. So yes, ಇವತ್ತು ಕೂಡ ಫೌಂಡೇಶನ್ ಎಲ್ಲ ಹಾಕ್ತಾ ಇಲ್ಲ, ಆದಷ್ಟು ಸಿಂಪಲ್ ಆಗಿ ಮೇಕಪ್ನ ಮಾಡೋಣ ಅಂದ್ಕೊಂಡೆ. ಫೌಂಡೇಶನ್ಸ್ ಯೂಸ್ ಮಾಡ್ತೀನಿ, ಬಟ್ ಜಾಸ್ತಿ ಟೈಮ್ ಕೂಡ ಇಲ್ಲ ನನಗಿವಾಗ. ಸೊ ಹಾಗಾಗಿ ಆದಷ್ಟು ಎಷ್ಟು ಕಮ್ಮಿ ಟೈಮಲ್ಲಿ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾತ್ರ ಮಾಡ್ತಾಯಿನಿ. ಮೊದಲಿಗೆ ಆರೆಂಜ್ ಕರೆಕ್ಟರ್. ಈಗಾಗಲೇ ನಾನು ಸ್ಕಿನ್ನ ಪ್ರೆಪ್ ಮಾಡಿದ್ದೀನಿ, ಅಂದರೆ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಎರಡೂ ಹಚ್ಚಿದ್ದೀನಿ. ಸೊ ನೆಕ್ಸ್ಟ್ ಈಗ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಯೂಸ್ ಮಾಡಬೇಕು ಅಂತ ಇಲ್ಲ, ಅಕಸ್ಮಾತ್ ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅಂಥವ್ರು ಅಥವಾ ಪಿಗ್ಮೆಂಟೇಷನ್ಸ್ ಇದ್ದವರು ಮಾತ್ರ ಆರೆಂಜ್ ಕರೆಕ್ಟರ್ನ ಯೂಸ್ ಮಾಡ್ಬೋದು. ಈಗ ನನಗೆ ತುಂಬ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಆ್ಯಂಡ್ ಹಾಗಾಗಿ ನಾನು ಈ ಶೇಡ್ನ ಯೂಸ್ ಮಾಡ್ತೀನಿ. ಅಕಸ್ಮಾತ್ ನಿಮಗೆ ತುಂಬ ಲೈಟ್ ಆಗಿರುವಂಥ ಡಾರ್ಕ್ ಸರ್ಕಲ್ಸ್ ಎಲ್ಲ ಇದ್ದರೆ ನೀವು, ಅಂದರೆ ಫೇರ್ ಸ್ಕಿನ್ ಟೋನ್ ಇದ್ದವರು, you can use a peach corrector also. Next up is my concealer. Most of the time ಈ ಕನ್ಸೀಲರ್ನ ನಾನು ಫುಲ್ ಫೇಸ್ ಕೂಡ ಯೂಸ್ ಮಾಡಿರ್ತೀನಿ. ತುಂಬ ಚೆನ್ನಾಗಿರುವಂಥ ಕವರೇಜ್ ಕೊಡುತ್ತೆ. This is from L'Oreal. I think ಇದ್ರಲ್ಲಿ ಶೇಡ್ಸ್ ಸ್ವಲ್ಪ ಕಮ್ಮಿ ಇದೆ. ಈಗ I think 3-4 extra shades ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಬಟ್ ನಾನಿದನ್ನ ಕೆಲವು ಸಲ ಬೇಕಾದಾಗ ಪೂರ್ತಿ ಫೇಸಿಗೆ ಕೂಡ ಫೌಂಡೇಶನ್ ಯೂಸ್ ಮಾಡಲ್ಲ, ಬಟ್ ಇದೇ ಕನ್ಸೀಲರ್ನ ಯೂಸ್ ಮಾಡ್ತೀನಿ. ಈಗ ಇದನ್ನ ಬ್ಲೆಂಡ್ ಮಾಡೋಣ. Next up compact. As usual ನನ್ನ favourite compact from MAC. I think ಈ ಸಲ ಇದು ಖಾಲಿ ಆದಮೇಲೆ I want change. ತುಂಬ ವರ್ಷದಿಂದ ಬರೀ ಇದೇ ಬ್ರ್ಯಾಂಡ್ನ ಯೂಸ್ ಮಾಡಿದ್ದೀನಿ. ಸೊ ಇದು ಇನ್ನೊಂದು ಸ್ವಲ್ಪ ಇದೆ. ಸೊ ಇದು ಖಾಲಿ ಆದಮೇಲೆ ನೋಡೋಣ, ಈ ಸಲ ಬೇರೆ ಯಾವ್ದಾದ್ರು ಬ್ರ್ಯಾಂಡ್ನ ಟ್ರೈ ಮಾಡ್ತೀನಿ. ಇನ್ಫ್ಯಾಕ್ಟ್ ಲೂಸ್ ಪೌಡರ್ನ ಕೂಡ ಯೂಸ್ ಮಾಡ್ಕೊಂಡು ಸೆಟ್ ಮಾಡ್ಕೋಬೋದು, ಬಟ್ ನನಗೆ ಆ್ಯಬ್ಸಲ್ಯೂಟ್ಲಿ ಟೈಮ್ ಇಲ್ಲ, ಸಿಕ್ಕಾಪಟ್ಟೆ ಲೇಟಾಗಿ ಹೋಗಿದೆ. ಹಾಗಾಗಿ ಜಸ್ಟ್ ಕಾಂಪ್ಯಾಕ್ಟಲ್ಲೇ ಕೆಲಸ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಒಂದು strobe cream, this is again from MAC, ಹಾಗೆ ಒಂದು blush, this is from Kay Beauty. ಇದೆರಡನ್ನೂ mix ಮಾಡಿ ಅಪ್ಲೈ ಮಾಡ್ತಾ ಇದ್ದೀನಿ. I think ಇದನ್ನ ಸಾಕಷ್ಟು ಬಾರಿ ನಾನು ಬೇರೆ ವೀಡಿಯೋಸಲ್ಲಿ ಕೂಡ ತಿಳಿಸೀನಿ, ಅಂದರೆ ನಾನು ಯಾವ ರೀತಿ ಬ್ಲಷ್ನ ಅಪ್ಲೈ ಮಾಡ್ತೀನಿ ಅಂತ. And yes, hair, I think ವೀಡಿಯೋದಲ್ಲಿ ನೋಡ್ತಾ ನೋಡ್ತಾ ನನಗೆ ಅನ್ನಿಸ್ತದೆ ಕೂದಲು ಶಾರ್ಟ್ ಆಗಿದೆ ಅಂತ. ಬಟ್ ನೀವುಗಳು ತಿಳಿಸಿ ಯಾವ ಥರ ಕಾಣಿಸ್ತಾ ಇದೆ ಹೇರ್ ಕಟ್ ಅಂತ. ಬಟ್ ನನಗೆ ಲಾಂಗ್ ಹೇರೇ ಇಷ್ಟ ಆಗುತ್ತೆ, ಬಟ್ ಅನ್ಫಾರ್ಚುನೇಟ್ಲಿ ನಾನು ಈ ಸಲ ಕಟ್ ಮಾಡಿಸ್ಲೇಬೇಕಿತ್ತು ಕೂದಲು ಡ್ಯಾಮೇಜ್ ಆಗಿದ್ದರಿಂದ. ನೆಕ್ಸ್ಟ್ ಕಾಂಟೋರ್, ತುಂಬ ಲೈಟಾಗಿ ಪೌಡರ್ ಕಾಂಟೋರ್ನ ಯೂಸ್ ಮಾಡ್ತಾ ಇದ್ದೀನಿ. This is from Sugar. ಶುಗರಲ್ಲಿ ನನಗೆ ಇಷ್ಟ ಆದಂಥ ಒಂದೇ ಪ್ರಾಡಕ್ಟ್ ಇದು. I ಶ್ಯಾಡೋಗೆ ನೈಕಾದಿ ಚಿಕ್ಕ ಪ್ಯಾಲೆಟ್ನ ಯೂಸ್ ಮಾಡ್ತಾ ಇದ್ದೀನಿ. Just going with brown today. ಕೆಳಗಡೆಗೆ ನಾನು ಸ್ವಲ್ಪ ಗೋಲ್ಡ್ ಅಪ್ಲೈ ಮಾಡ್ತಾ ಇದ್ದೀನಿ. That's it.
ಲಿಪ್ಸಿಗೆ ನಾನು ಈ ಎರಡು ಲಿಪ್ಸ್ಟಿಕ್ ಹುಡಾ ಬ್ಯೂಟಿ ಇದೆ ಎರಡೂ. I think ಒಂದು ಶೇಡ್ ಬಂದು MUSE ಮೂಸ್ ಅಂತ, ಇನ್ನೊಂದು Trophy, sorry, this is Trophy Wife. So ಈ ಎರಡು ಶೇಡ್ನು ಸ್ವಲ್ಪ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. So makeup done. I think this is enough ಅಲ್ವಾ? ಸೊ ಎಸ್, ಮೇಕಪ್ ಅಂತೂ ಆಯಿತು. ಈಗ ಬೇಗ ಬೇಗ ಸೀರೆನ ಚೇಂಜ್ ಮಾಡಿ ಅದಾದಮೇಲೆ ಜ್ಯುವೆಲ್ರೀಸ್ ಎಲ್ಲ ಹಾಕಿ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ತುಂಬ ಬೇಗ ಮಾಡಿದ್ದೀನಿ. I think almost 5 ನಿಮಿಷದ ಒಳಗಡೆ ಮಾಡಿದಂಥ ಮೇಕಪ್ ಇದು. But I think it's still okay ಅಲ್ವಾ? Let's get ready. So yes, ಹಂಗೋ ಹಿಂಗೋ ಕಷ್ಟಪಟ್ಟು ಸೀರೆ ಉಟ್ಟಿದ್ದಾಯಿತು. And jewelleries, so I think ನೆಕ್ಕಿಗೆ ಇದೊಂದೇ ಸಾಕು ಅನ್ಸುತ್ತೆ. This is green also ಅಲ್ಲ, ಸೊ ನೀಟಾಗಿ ಮ್ಯಾಚ್ ಆಗ್ತಾ ಇದೆ. ಮೊದಲಿಗೆ ಇಯರಿಂಗ್ಸ್ ಹಾಕೋಬಿಡ್ತೀನಿ. ತುಂಬ ಜನ ನನಗೆ Gold ಕಲೆಕ್ಷನ್ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಬಟ್ ಅನ್ಫಾರ್ಚುನೇಟ್ಲಿ ಮನೆಯಲ್ಲಿ ನಾನು ಎಲ್ಲ ಗೋಲ್ಡ್ ಇಡದೇ ಇರೋ ಕಾರಣ ಆ ವಿಡಿಯೋನ ಮಾಡೋಕ್ಕಾಗ್ತಿಲ್ಲ. ಬಟ್ ಈ ಥರ ಯಾವ್ದಾದ್ರು ಒಕೇಶನ್ಸ್ಗೆ ರೆಡಿ ಆದಾಗ I think ನನ್ನ ಹತ್ರ ಇರುವಂಥ ಗೋಲ್ಡ್ನ ಖಂಡಿತವಾಗ್ಲೂ ತೋರಿಸ್ತೀನಿ. And I think last ವೀಡಿಯೋದಲ್ಲಿ ನೋಡ್ತಾ ಇದ್ದೆ ಆ್ಯಂಡ್ ತುಂಬ ಜನ ಹೇಳ್ತಾ ಇರಿ ಆ್ಯಂಡ್ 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 ಯೂಸ್ ಮಾಡ್ತಾನೆ ಇರ್ತೀರಾ ಅಂತ. I will ensure ಅದನ್ನ ಜಾಸ್ತಿ ಯೂಸ್ ಮಾಡಲ್ಲ ಅಂತ. ಸೊ ಇಯರಿಂಗ್ಸ್ ಈ ಥರ ಇದೆ. ನನಗಂತೂ ಇಯರಿಂಗ್ಸ್ ಸಿಕ್ಕಾಬಟ್ಟೆ ಫೇವ್ರೇಟ್. ಅಂದರೆ ಬರೀ ಇಯರಿಂಗ್ಸ್ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. This is how it looks. And ಇದ್ರ ಜೊತೆಗೆ I think hair cut still okay ಅಲ್ವಾ? I think ನಂಗೆ ತುಂಬ ಶಾರ್ಟ್ ಶಾರ್ಟ್ ಅಂತ ಅನ್ನಿಸ್ತಿತ್ತು, ಬಟ್ ನಾವು I feel it is still looking good. ನೀವು ಹೇಳಿ ಯಾವ ಥರ ಕಾಣ್ತಾ ಇದೆ ಅಂತ. ಇದು ಹಾಕೋಕ್ಕೆ ಯಾರ್ದಾದ್ರು ಹೆಲ್ಪ್ ಬೇಕು. ಸೊ ಎಸ್, ಈ ಥರ ಇದೆ ನನ್ನ ಫೈನಲ್ ಲುಕ್. ಬಿಂದಿ ಒಂದು ಇಡಬೇಕು ಆ್ಯಂಡ್ ನೆಕ್ಲೆಸ್ ಒಂದು ಹಾಕಬೇಕು. ಸೊ ಅದು ಹಾಕಿದ್ಮೇಲೆ ಆಮೇಲೆ ತೋರಿಸ್ತೀನಿ. ನೆಕ್ಲೆಸ್ ಹಾಕೋದಕ್ಕೆ ಹೆಲ್ಪ್ ಬೇಕು, ಸೊ ಹಾಗಾಗಿ ಆಚೆ ಹೋಗಬೇಕಾಗಿದೆ. ಸಿಕ್ಕಾಪಟ್ಟೆ ಲೇಟ್ ಆಗಿದೆ. ಸೊ ಅಲ್ಲಿಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಫ್ರೆಂಡ್ಸ್ ಆಗಲೇ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. So let's leave. And ಕೂದಲು ಸಿಕ್ಕಾಪಟ್ಟೆ ಶಾರ್ಟ್ ಆಯಿತು ಅಂದ್ಕೊಂಡೆ, but I think it is still looking good and I am actually liking it. So guys, let's ಹೊರಡೋಣ. ಆ್ಯಂಡ್ I think ಸೀರೆದು full photo ಕೂಡ ನನ್ನ ಕೈಲಿ ತೋರ್ಸ್, I mean full look ಯಾವ ಥರ ಅಂತ ತೋರ್ಸೋಕ್ಕಾಗ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ. I think this is why I love Mysore silk. ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಸೀರೆ ಎಕ್ಸ್ಪೆನ್ಸಿವ್ ಆಗಿರ್ಬೋದು I think, ಆದರೆ ಇದು ಕೊಡೋಷ್ಟು ಕಂಫರ್ಟ್ I think ಬೇರೆ ಯಾವ ಸೀರೆನೂ ಕೊಡಲ್ಲ. ಆ್ಯಂಡ್ ಇದೇ ರೀಸನಿಂದ ನಾನು ಜಾಸ್ತಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ಪ್ರಿಫರ್ ಮಾಡ್ತೀನಿ. And that's it guys, let's go. ಅಲ್ಲೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ರೆಡಿಯಾಗಿ ಹೊರಡೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗಿತ್ತು. ಇನ್ಫ್ಯಾಕ್ಟ್ 12:30 ಅಷ್ಟೊತ್ತಿಗೆ ಇವೆಂಟ್ ಹತ್ರ ರೀಚ್ ಆಗಬೇಕಿತ್ತು. ಬಟ್ ನಾನು ಮನೆಯಿಂದ ಹೊರಟಾಗಲೇ 12:30 ಆಗೋಗಿತ್ತು. ನನ್ನ ಫ್ರೆಂಡ್ಸಿಗೆ ಆಗಲೇ ಬಂದು ವೆಯ್ಟ್ ಕೂಡ ಮಾಡ್ತಾಯಿದ್ರು. ಇವತ್ತು ನನ್ನ ಫ್ರೆಂಡ್ ಮಗುದು ನೇಮಿಂಗ್ ಸೆರೆಮನಿ ಇತ್ತು. ಇನ್ಫ್ಯಾಕ್ಟ್ ಅವಳದೊಂದು ಫೋಟೋ ಇಲ್ಲಿ ಹಾಕಿರ್ತೀನಿ. ಆದರೆ ನಾನು ಯಾವುದೇ ಥರದ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ, ಏಕೆಂದರೆ ಅಷ್ಟು ಕಂಫರ್ಟ್ ಇಲ್ಲ ನನಗೆ ಬೇರೆ ಇವೆಂಟ್ಸ್ಗೆ ಹೋದಾಗ ಅಥವಾ ಬೇರೆಯವ್ರ ಮನೆ ಫಂಕ್ಷನ್ಗಳಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೆ.
ಹಾಂ.
ಬ್ಯಾಗ್ ತಂದಿಲ್ಲ.
ಪವನ್ ಪವನ್ ನನ್ನ ಫ್ರೆಂಡ್ಸ್ ತೋರಿಸ್ಬೇಕು. ಪವನ್ ಹಾಯ್ ಮಾಡಾಯ್ತು.
ಯಾರು ಬೇಕಂತ ಸುಮ್ಮನೆ
ಏ ಬಾ, ಅವನು ಓಡೇ ಹೋದ್ನಲ್ಲೋ. ಯೂಟ್ಯೂಬ್ ಅಲ್ಲಿ ಹುಡ್ಕಣ ಹುಡ್ಗಿನ, ಈಗ ಹುಡ್ಗಿ ಸಿಕ್ಕಿಲ್ಲ ಅಂತ. ಪವನ್ನ ಫುಲ್ ತೋರಿಸ್ತಾನೆ. ಈ ಹುಡ್ಗನ ಹೆಸರು ಪವನ್. ಹುಡುಗಿ ಬೇಕಾಗಿದೆ. ಬಯೋಡೇಟಾನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ.
ಗೊತ್ತಿಲ್ಲ ನನಗೆ. ಎಲ್ಲ
ಹೀಸ್ ಬರ, ಅವನ್ಗೆ ವಧು ಬೇಕಾಗಿದೆ.
ವಧು ವಧು ವಧು
ಯಾವ ಕ್ಯಾಸ್ಟ್ ಆದ್ರೂ ಪರವಾಗಿಲ್ಲ ತಾನೆ?
ಪೀಸ್
ಕ್ಯಾಸ್ಟ್ ಬಗ್ಗೆ ಪ್ರಾಬ್ಲಮೇ ಇಲ್ಲ. ನೀನ್ ಯಾವ ಕ್ಯಾಸ್ಟ್? ಹೀಸ್ ಶೆಟೀಸ್.
ಶೇಟೀಸ್.
ಸಿಕ್ಕಾಬಡೆ ದುಡ್ಡಿದೆ, ರೆಸಾರ್ಟ್ ಕಟ್ತಾ ಇದ್ದಾನೆ, ಅದು ನಿಜ.
ಇಲ್ಲ, ನಮ್ಮ ಹತ್ರನೇ ಇಲ್ಲ, ಅದ್ ನಿಜ.
ರೆಸಾರ್ಟ್ ಓನರ್ ಅವನು. ಸೊ ಅಲ್ಲಿಗೆ ಅಂದಾಜ್ ಮಾಡ್ಕೋಬಹುದು ಎಷ್ಟು ದುಡ್ಡಿದೆ ನಿನ್ ಹತ್ರ ಅಂತ. ನಿನ್ಗೆ ಯಾವ ತರ ಹುಡುಗಿ ಬೇಕು? ನಿಂಗೆ ಸೀರಿಯಸ್ ಆಗಿ ಹುಡುಗಿ ಸಿಗ್ತಾಳೆ ಯೂಟ್ಯೂಬ್ ಅಲ್ಲಿ, ಹೇಳು.
ಈ ನಿಂತಿದ್ದವಳು ಮಾಡ್ಬೇಡ್ವೋ. ಯಾಕೋ ಮಾಡ್ತಾ ಇದ್ಯಾ?
ಫುಲ್ ಪಾಪ್, ಫುಲ್ ಫೇರ್. ನಾನು ಆಕ್ಚುಲಿ ಯಾರಿಗೂ ಫ್ರೀಯಾಗಿ ಪ್ರಮೋಷನ್ ಮಾಡಲ್ಲ, ನಿನಗೆ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀನಿ ಪವನ್.
ನಾನು ಬಿಟ್ಟು ಬೇರೆ ಹಿಂಗ ಹಂಗ.
ಬಟ್ ಆನ್ ಸೀರಿಯಸ್ ನೋಟ್, ಹುಡುಗಿ ಬೇಕಾಗಿದ್ದಾರೆ. ನಿಂಗೂ ಬೇಕಾ ವಿನಯ್? ನೀನ್ ಹೆಂಡ್ತಿನೂ ವಿಡಿಯೋ ನೋಡ್ತಾ.
ಪರವಾಗಿಲ್ಲ.
ಶರ್.
ಫಂಕ್ಷನ್ ಇದ್ದಿದ್ದು ಗಾಂಧಿ ಬಜಾರಲ್ಲಿ. ಆ್ಯಂಡ್ ಫಂಕ್ಷನ್ ಮುಗಿಸಿ ಅಲ್ಲೇ ಊಟ ಕೂಡ ಮುಗಿಸಿದ್ವಿ. ಅದಾದಮೇಲೆ ಎದುರುಗಡೆ ಇದ್ದಂಥ ಒಂದು ಕೆಫೆಗೆ ಬಂದಿದ್ದೀವಿ. ಇನ್ಫ್ಯಾಕ್ಟ್ ತುಂಬ ದಿನ ಆದಮೇಲೆ ಸಿಗ್ತಾ ಇದ್ವಿ. ಹಾಗೆ ತುಂಬ ವರ್ಷದ ಫ್ರೆಂಡ್ಶಿಪ್ ನಮ್ದೆಲ್ಲರದು. ಆಲ್ಮೋಸ್ಟ್ 2008ಇಂದ ನಂಗೆ ಇವರೆಲ್ಲ ಪರಿಚಯ. ಆ್ಯಂಡ್ ಎಲ್ಲರೂ ಅವ್ರು ನಮ್ಮ ನಮ್ಮ ಲೈಫ್ಗಳಲ್ಲಿ ತುಂಬಾ ಬ್ಯುಸಿ ಆಗಿದ್ದೀವಿ. ಆ್ಯಂಡ್ ಈ ಥರ ಸಿಕ್ಕಿದಾಗ I think ತುಂಬಾ ಒಂದು ಕ್ವಾಲಿಟಿ ಟೈಮ್ನ ಕೂಡ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಆಗಲೇ ಇಲ್ದಂಗೆ ಫಂಕ್ಷನ್ದು ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿರಲಿಲ್ಲ, ಬಟ್ ಇವ್ರ ಜೊತೆ ಸ್ಪೆಂಡ್ ಮಾಡಿರೋಂಥ ಕೆಲವು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಫೆದು ಹೆಸರು ಖಂಡಿತವಾಗ್ಲೂ ನಂಗೆ ನೆನಪೇ ಇಲ್ಲ. ಇದು ಬೇಸ್ ಟ್ಯೂಷನ್ಸ್ ಇತ್ತಲ್ಲ, ಸೊ ಅದೇ ಬಿಲ್ಡಿಂಗಲ್ಲಿ ಓಪನ್ ಆಗಿರುವಂಥ ಕೆಫೆ. ಇಲ್ಲಿ ಜಾಸ್ತಿ ನಿಮಗೆ ಡೆಸರ್ಟ್ಸ್ ಅಥವಾ ಕೆಲವು ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. And desserts were really good ಅಂತ ಹೇಳ್ಬೋದು.
ರೆಕಾರ್ಡ್ ಮಾಡು ತಿನ್ನೋದಂತಲ್ಲ ಪವನ್, ಏನ್ ಬೇಕಾದ್ರೂ ರೆಕಾರ್ಡ್ ಮಾಡ್ಬೋದು, ಆಮೇಲೆ ಹೆಂಗ್ ಬೇಕಾದ್ರೂ ವಾಯ್ಸ್. ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಇಲ್ಲ.
ಆದ್ರೆ ನಮ್ಮ ಮನೆ ಬರ ಸರಿ ಇಲ್ಲ.
ನನ್ನ ಮೇನ್ ಇಂಟೆನ್ಷನ್ ಈ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಕ್ಯಾಮ್ರಾ ಶೂಟ್ ಮಾಡ್ತಿದ್ದೆ. ಅವನಿಗೆ ಒಂದು ಹುಡುಗಿ ಬೇಕಾಗಿದೆ. ನಮ್ಮ ಇಡೀ Dude, you have to shoot like this.
ನೀಟಾಗಿ ಹೇಳ, ಇವಾಗ ಹೇಳ. Okay.
This is for YouTube.
Hmm.
ಯೂಟ್ಯೂಬ್ಗೆ ಹಿಂಗೆ. ಸೊ ಕ್ಯಾಮ್ರಾ ಶೂಟ್ ಮಾಡ್ತಿರೋನ್ಗೆ ಒಂದು ಹುಡುಗಿ ಬೇಕಾಗಿದೆ, ಅವನಿಗೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ನೀನ್ ಶೂಟ್ ಮಾಡ್ತಾ ಆನ್ ಮಾಡಿದ್ಯಾ?
ನಮ್ಮ ಮಮ್ಮಿ ಆಮೇಲೆ ಬೇಕಾದ್ರೆ ಮಾಡ್ತೀನಿ.
ಸೊ ನನ್ನ ಫ್ರೆಂಡ್ಗೆ ಒಂದು ಹುಡುಗಿ ಬೇಕು, ಹುಡುಗಿ ಸಿಕ್ಲಿ ಅಂತ ಬೇಗ ಎಲ್ಲರೂ ವಿಶ್ ಮಾಡಿ. ಯಾರಾದ್ರು ಪರಿಚಯ ಇದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ.
ಯಾ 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 ನಮ್ಮ ಪ್ರಾಣ ಇಲ್ಲ.
ಸಿಕ್ಕಾಪಟ್ಟೆ ದುಡ್ಡಿದೆ ಅವನ ಹತ್ರ. ಹುಡುಗಿ ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಓದಿರೋ ಹುಡುಗಿ ಬೇಕಾ?
ಯಾಕೋ ಬೇಕಾಗಿಲ್ಲ. ಚೆನ್ನಾಗಿ ಒಟ್ನಲ್ಲಿ ಮನೆಯಲ್ಲಿ
ಅವ್ರನ್ನ ಕೆಲಸ ಮಾಡ್ದಿರೋ ಹುಡುಗಿ ಬೇಕು.
ನಮ್ಮ
ಸೊ ನಾನು ಇಡೀ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ತುಂಬಾ every woman has to be independent ಅಂತೀನಿ. ಇಲ್ಲಿ ಕುತ್ಕೊಂಡು ನಿನ್ಗೋಸ್ಕರ ಕೆಲಸ ಮಾಡ್ದಿರೋ ಹುಡುಗಿನ ಹುಡ್ಕೋತಾ ಇದ್ಯಾ?
ಅಲ್ಲಿ ಹೋಗ್ತಾರೆ ಹುಡುಗಿ.
But honestly, everybody has to be independent. ತಪ್ಪಾಯ್ತು ಅಂತ ಹೇಳು, ಅವಾಗ ವ್ಲಾಗಲ್ಲಿ ಹಾಕಲ್ಲ.
ಏನಕ್ಕೆ ತಪ್ಪು? ನಾನೇನ್ ತಪ್ಪು ಮಾಡಿಲ್ಲ.
ಸೊ ಎಲ್ಲ ವ್ಲಾಗಲ್ಲಿ ಹಾಕ್ಲಾ?
ಬ್ಲಾಗ್ ತೆಗಿತಾಳೆ ಮಗ. ಅಮ್ಮ ಬೇಡ ನಂಗೆ.
You should be happy, dude.
What for, what for?
ನನ್ YouTube Page ಅಲ್ಲಿ ನೀನು ಬರ್ತಾ ಇದೀಯಾ, ಫೇಮಸ್ ಆಗ್ತೀಯಾ,
ನಂಗೆ ಬೇಕಾಗಿಲ್ಲ, ಫೇಮಸ್ ಬೇಕಾಗಿಲ್ಲ, ನಾನು ಬೇಕಾಗಿಲ್ಲ.
ಫುಲ್ ಫೇಮಸ್ ಆಗ್ತೀಯಾ. ಎಷ್ಟು ವರ್ಷದ ಫ್ರೆಂಡ್ಶಿಪ್ ನಮ್ದು? 2008, 2008, 2008 dude, 2008 batch ನಾವು.
8 ಅಲ್ಲ, 9. 9 ಮಿನಿ. ಒಂದೊಂದು ಎಷ್ಟಾಯ್ತು?
16 years of friendship. 16 ವರ್ಷ ಆಗಿದೆ ಅವನ್ನ ಮೀಟ್ ಮಾಡಿ, ಆದ್ರೆ ಅವ್ನಿಗೆ ಇನ್ನೂ ಮದುವೆ ಆಗಿಲ್ಲ.
ನಮ್ಮ ಅಕ್ಕ ಆಗಿಲ್ಲ, ನಮ್ಮ ಅಕ್ಕ ಆಗಿ ಏನ್ ಕೊಡ್ಸಿಲ್ಲ.
ಗೌಡ್ರ ಹುಡುಗಿ ಆಗಿದ್ರೆ ಹುಡುಕ್ತಾ ಇದೆ, ನಾ ಏನ್ ಮಾಡ್ಲಿ?
ಏನ್ ಮಾಡಕ್ಕಾಗತ್ತೆ? ಶೆಟ್ಟಿ ಆಗ್ಬಿಟ್ಟಿದೀನಿ.
ಅವನ್ ಕಂಡೀಷನ್ಸ್ ತುಂಬಾ ಜಾಸ್ತಿ ಇದೆ.
ಎಂತದು ಇಲ್ಲ ಅಮ್ಮ, ನಮ್ಮಮ್ಮ ಅಷ್ಟು ಬರ್ಗಟ್ಟಿಲ್ಲ.
ಬರೀ ಹುಡುಗಿ ಬೇಕೀಗ ಅಷ್ಟೇ.
ಸುಮ್ಮನೆ ಇರೋ.
ಇಲ್ಲ ಬಾ, ಇಲ್ಲ ಬಾ. ಸೊ ಎಸ್, ಆಲ್ಮೋಸ್ಟ್ ಸಂಜೆ ಆಗಿದೆ. ಈಗ ವಾಪಸ್ ಮನೆಗೆ ಬಂದಾಗ I think ತುಂಬ ವರ್ಷ ಆದಮೇಲೆ ಫ್ರೆಂಡ್ಸ್ನ ಮೀಟ್ ಮಾಡ್ತಾ ಇದ್ವಿ. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಟೈಮ್ ಕೂಡ ಸ್ಪೆಂಡ್ ಮಾಡಿದೆ. ಆ್ಯಂಡ್ ಆಲ್ಮೋಸ್ಟ್ ನಂಗೆ ಇವರೆಲ್ಲ 16-17 ಇಯರ್ಸಿಂದ ಪರಿಚಯ. ಅಂದರೆ ಕಾಲೇಜಲ್ಲಿ ಇದ್ದಾಗಿಂದ ನಾವೆಲ್ಲ ಫ್ರೆಂಡ್ಸು. 2008ಇಂದ ನಮಗೆ ಪರಿಚಯ ಇದೆ. And I think we have grown over the years ಅಂತ ಹೇಳ್ಬೋದು. ಆ್ಯಂಡ್ ತುಂಬಾ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿ. ಇನ್ಫ್ಯಾಕ್ಟ್ I think ತುಂಬ ದಿನ ಆದಮೇಲೆ ನಾವು ಕೂಡ ಮೀಟ್ ಮಾಡ್ತಿದ್ರಿಂದ I think ತುಂಬಾ ಒಂದು ಕ್ವಾಲಿಟಿ ಟೈಮ್ನ ಕೂಡ ಸ್ಪೆಂಡ್ ಮಾಡಿದ್ದೀವಿ ಇವತ್ತು. ಆ್ಯಂಡ್ ಸದ್ಯಕ್ಕೆ ಈಗ ವಾಪಸ್ ಮನೆಗೆ ಬಂದು ಡಿನ್ನರ್ಗೆ ಏನಾದರೂ ಆಚೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. But I'm not very sure ಹೋಗ್ತೀವೋ ಇಲ್ವೋ ಅಂತ. ಆ್ಯಂಡ್ ನನ್ನ ಗಂಡ ಸದ್ಯಕ್ಕೆ ಮನೇಲಿಲ್ಲ, ಎಲ್ಲೋ ಆಚೆ ಹೋಗಿದ್ದಾರೆ. ಅವಳು ನನ್ನ ಮಗಳಿಬ್ರು. ಸೊ ಅವ್ರು ಬಂದ್ಮೇಲೆ ಕೇಳಿ ನೋಡಬೇಕು ಹೋಗ್ತಾ ಇದೀವಾ ಇಲ್ವಾ ಅಂತ. ಅಕಸ್ಮಾತ್ ಆಚೆ ಡಿನ್ನರ್ಗೆ ಹೋದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವ್ಲಾಗ್ನ ಸದ್ಯಕ್ಕೆ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫಾಲೋ ಮಾಡೋದೇ ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.